ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ. ನಿಮಗೆಲ್ಲ ಬರೋದು ಯಾವುದು? ಗ್ರಾಮ ಪಂಚಾಯತಿ. ಆಯ್ತಾ? ಅಂದ್ರೆ ಎಲ್ಲರದ್ದು ಸೇರಿಸ್ಕೊಡ್ತಿದ್ದಾರೆ ಆಲ್ ಓವರ್ ಕರ್ನಾಟಕಕ್ಕೆ. ಅರ್ಥ ಆಯ್ತಾ? ಎರಡನೇದಾಗಿ ವಿದ್ಯುತ್ ಸಂಪರ್ಕಕ್ಕಾಗಿ ಬೆಸ್ಕಾಂನಿಂದ ನೀವು ಅನುಮತಿ ಪಡಿಬೇಕು. ಬೆಸ್ಕಾಂ ಕಡೆಯಿಂದ ನೀವು ಅನುಮತಿನ ಪಡಿಬೇಕು. ಮೂರನೇದಾಗಿ ಧ್ವನಿವರ್ಧಕಗಳ ಬಳಕೆಗಾಗಿ ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆಯಬೇಕು. ನೋಡಿ, ನೀವು ಅಲ್ಲಿ ಮೈಕ್ ಹಾಕ್ತೀರಾ, ಈಗೆಲ್ಲ ಏನಾಗಿದೆ ಅಂತಂದ್ರೆ ಮುಂಚೆ ಹಾರ್ನ್ ಬರ್ತಾ ಇದ್ವಲ್ಲ ಮೈಕ್ಗಳು, ಆ ಥರದ್ದಿಲ್ಲ ಅಲ್ವಾ? ಎಲ್ಲ ಸ್ಪೀಕರ್ ಇಟ್ಕೊಂತೀವಿ. ಸ್ಪೀಕರ್ ಇಟ್ಕೊಳಕ್ಕೂ ಕೂಡ ಅದನ್ನ ಮೈಕ್ ಲೈಸೆನ್ಸ್ ಅಂತಾನೆ ಕನ್ಸಿಡರ್ ಮಾಡಿ ನಮ್ಮ ಹತ್ರ ಬಂದು ನೀವು ಅರ್ಜಿ ಕೊಟ್ರೆ ನಾವು ಒಂದು ಅರ್ಜಿನ ಏನ್ ಮಾಡ್ತೀವಿ ಅಂದ್ರೆ ಇನ್ಸ್ಪೆಕ್ಟರ್ ಆಫೀಸಿಗೆ ನಿಮಗೆ ಒಂದು ಚಲನ್ ತಗೊಂಡು ಕೊಡ್ತೀವಿ. ಆ ಚಲನ್ ಅನ್ನ ನೀವು ಎಸ್ ಬಿ I bank ಹೋಗಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಇದೆ, ಆ ಚಲನ್ ಅನ್ನ ನೀವು ಕಟ್ಕೊಂಡು ಬಂದ್ರೆ ಆನಂತರ ಇನ್ಸ್ಪೆಕ್ಟರ್ ಆಫೀಸಲ್ಲಿ ನಿಮಗೆ ನಮ್ಮ ಇನ್ಸ್ಪೆಕ್ಟರ್ ಸರ್ ಪರ್ಮಿಷನ್ ಕೊಡ್ತಾರೆ. ಅದನ್ನ ತಗೊಂಡ್ಬಂದು ನೀವು ನಮಗೆ ಕೊಟ್ರೆ ಆಯ್ತು, ಅಥವಾ ನೀವು ಅದನ್ನ ಇಟ್ಕೊಂಡ್ರೆ ಆಯ್ತು. ಗೊತ್ತಾಯ್ತಾ? ಧ್ವನಿವರ್ಧಕ ಅಂದ್ರೆ ಮೈಕ್ ಹಾರ್ನ್ ಹಾಕ್ತಿದ್ರಲ್ಲ ಹಿಂದೆಲ್ಲ, ನಮ್ಗೆಲ್ಲ ಗೊತ್ತು, ಈ ಹೊಸಬರಿಗೆ ಗೊತ್ತಿಲ್ಲ. ಆಯ್ತಾ? ಸ್ಪೀಕರ್ಗಳನ್ನು ಇಟ್ಕೊಂತೀವಿ, ಅದು ಕೂಡ ಒನ್ ಆಫ್ the mic. ಆ ಮೈಕ್ ಲೈಸೆನ್ಸ್ ನೀವು ತಗೋಬೇಕು, ತಗೊಂಡು ಇಟ್ಕೊಂಡೇ ಹಾಕೋಬೇಕು. ಆಯ್ತಾ? ಇನ್ನು ನಾಲ್ಕನೇದಾಗಿ ಬೆಂಕಿ ಅನಾಹುತ ತಪ್ಪಿಸಲು ಅಗ್ನಿಶಾಮಕ ದಳದವರು ಸೂಚಿಸಿರುವ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಏನ್ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು? ಒಂದು ಬಕೆಟ್ ಅಲ್ಲಿ ನೀರಿಡುವಂತ ಕೆಲಸ ಆಗಬೇಕು, ಇನ್ನೊಂದು ಬಕೆಟ್ ಅಲ್ಲಿ ಮರಳು ಅಥವಾ ಮಣ್ಣು ಇಡುವಂತ ಕೆಲಸ ಆಗಬೇಕು. ಆಯ್ತಾ? ಯಾರ ಹತ್ರನಾದ್ರೂ ನಿಮಗೆ ಲಾರಿಗಳಲ್ಲೋ ಅಥವಾ ಕಾರ್ಗಳಲ್ಲೋ ಫೈರ್ ಎಕ್ಸ್ಟಿಂಗ್ವಿಷರ್ ಅಂತ ಬರ್ತವೆ, ಅವುಗಳೇನಾದ್ರೂ ಇದ್ರೆ ಅದನ್ನ ಇಟ್ರೆ ಅದು ನಿಮಗೆ ಅನುಕೂಲ. ಗೊತ್ತಾಯ್ತಾ? ಇನ್ನು ಎರಡನೇ ಪಾಯಿಂಟ್, ಪ್ರತಿಷ್ಠಾಪನೆ ಸ್ಥಳಗಳಲ್ಲಿ ಅಗತ್ಯ ಸಂಖ್ಯೆಯಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಪೂರ್ಣ ಕವರೇಜ್ ಆಗುವ ರೀತಿಯಲ್ಲಿ ಅಳವಡಿಸಬೇಕು. ಮುಖ್ಯವಾಗಿ ಗಣೇಶ ಮೂರ್ತಿ ಮತ್ತು ಪ್ರವೇಶ ದ್ವಾರಗಳು ವಿಸರ್ಜನೆ ಮಾಡುವವರೆಗೂ ಬ್ಯಾಕಪ್ ಇರಬೇಕು. ಅಂದ್ರೆ ನೀವೀಗ ಒಂದು ಗಣೇಶ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ತೀರಿ ಅಂದ್ರೆ ಸಿಸಿ ಕ್ಯಾಮೆರಾ ಇರಬೇಕು. ಯಾಕೆ ಸಿಸಿ ಕ್ಯಾಮೆರಾ ಇರಬೇಕು? ಯಾರೋ ಆಗದೆ ಇದ್ದವ್ರು ಏನ್ ಮಾಡ್ತಾರೆ, ಬಂದು ಆ ಮೂರ್ತಿಯನ್ನ ವಿರೂಪಗೊಳಿಸುವಂತ ಚಾನ್ಸಸ್ ಇರುತ್ತೆ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಸಿಸಿ ಕ್ಯಾಮೆರಾ ಇದ್ರೆ ನೀವು ವಿಸರ್ಜನೆ ಮಾಡೋ ದಿನದವರೆಗೂ, ವಿಸರ್ಜನೆ ಮಾಡಿ ಹಾಗೆ ಮಾರನೇ ದಿನಕ್ಕೆ ಕೇಳಿದ್ರು ಕೂಡ ನಿಮಗೆ ಆ ಒಂದು ಸಿಸಿಟಿವಿ ಫುಟೇಜ್ ಬ್ಯಾಕಪ್ ಇರಬೇಕು. ಆ ತರ ನೀವು ಹಾಕೋಬೇಕು. ಹೆಂಗೆ ಸರ್ ನಮ್ದು ಇಲ್ಲ ಎಲ್ಲೋ ಪೆಂಡಾಲ್ ಇಡ್ತೀವಿ ಅಂದ್ರೆ ನಿಮಗೆ ತಾತ್ಕಾಲಿಕವಾಗಿ ಸಿಸಿಟಿವಿಗಳನ್ನ ಹಾಕಿಕೊಡುವಂತಾರೆ, ಮೈನಿಂಗ್ ಹಾಕ್ತಾರಲ್ಲ ಅದೇ ರೀತಿ ತಾತ್ಕಾಲಿಕವಾಗಿ ಸಿಸಿಟಿವಿಗಳನ್ನ ಹಾಕಿಕೊಡುವಂತವರೇ ಇದ್ದಾರೆ. ಅವ್ರ ಹತ್ರ ನೀವು ಅವುಗಳನ್ನ ಬಾಡಿಗೆ ತಗೋಬೇಕು. ಮೂರನೇ ಪಾಯಿಂಟ್, ಗಣೇಶ ಮಂಟಪಗಳಿಂದ ವಾಹನ ಸಂಚಾರಕ್ಕೆ, ಅದರಲ್ಲೂ ಕೂಡ ಸಾರ್ವಜನಿಕರ ಸಂಚಾರಕ್ಕೆ ಮತ್ತು ಅಗ್ನಿಶಾಮಕ ವಾಹನಗಳ ಸಂಚಾರಕ್ಕೆ ಅಡೆತಡೆಯಾಗುವಂತೆ ಮಂಟಪಗಳನ್ನ ನಿರ್ಮಿಸಬಾರದು. ರೋಡಿಗೆ ಹಾಕಬೇಕು. ಸೀದಾ ತಂದು ಏನ್ ಮಾಡೋದು, ಆ ರೋಡ್ನೇ ಬ್ಲಾಕ್ ಮಾಡ್ಬಿಡೋದು. ಹೆಂಗ್ ಓಡಾಡ್ಬೇಕು ಅವರು? ಈ ತಾವರೆಕೆರೆಯಲ್ಲಿ ಅದೊಂದು ಪ್ರತಿ ಸಾರಿನೂ ಸಮಸ್ಯೆ ಹೇಳ್ತಾರೆ, ಏನಂದ್ರೆ ಇರೋದು ಸಣ್ಣ ಸಿಮೆಂಟ್ ರೋಡು, ಆ ಕಡೆಗೆ ಈ ಕಡೆ ಚರಂಡಿ ಇದೆ, ಎರಡೂ ಬದಿ ವಾಹನಗಳನ್ನ ನಿಲ್ಲಿಸ್ತಾರೆ ಅಂತ. ಅರ್ಥ ಆಯ್ತಾ? ಅದೇ ರೀತಿ ನೀವು ಪೆಂಡಾಲ್ಗಳನ್ನ ಏನ್ ಮಾಡ್ತೀರಿ, ರಸ್ತೆಗಳಲ್ಲೇ ನೀವು ಹಾಕೋದು ಸಂಚಾರಕ್ಕೆ ಅಡ್ಡಿಯಾಗೋದಾದ್ರೆ ಏನಾಗುತ್ತೆ, ಒಂದು ಆಂಬುಲೆನ್ಸ್ ಹೋಗ್ಬೇಕು ಅಥವಾ ಒಂದು ಫೈರ್ ಇಂಜನ್ ಹೋಗ್ಬೇಕು, ಆಯ್ತಾ? ಯಾರಾದ್ರೂ ಬರ್ಬೇಕು ಅಂತಂದ್ರೆ ಅದು ಒಂದಿನದಲ್ಲ ಅಲ್ವಾ, ಮೂರು ಐದು ಹೇಳ್ತಾ ಇದ್ದಿಲ್ಲ, ಹನ್ನೊಂದು ದಿನದವರೆಗೂ ಇಪ್ಪತ್ತೊಂದು ದಿನದವರೆಗೂ ನಿಮಗೆ ಹಂಗಾಗಿ ನಾವು ಇಡುವಂತ ಗಣೇಶ ಮೂರ್ತಿಯ ಒಂದು ಏನು ಮಂಟಪ ಇದೆ, ಅದು ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು. ಆ ರೀತಿ ನೀವು ನೋಡ್ಕೊಳ್ಬೇಕಾಗಿರೋದು ನಿಮ್ಮ ಕೆಲಸ. ನಾಲ್ಕನೇದು, ಮಂಟಪದಲ್ಲಿ ಹಾಗೂ ಸುತ್ತಮುತ್ತಲೂ ಪ್ರಖರವಾದ ಬೆಳಕಿನ ವ್ಯವಸ್ಥೆ ಮಾಡುವುದು. ಒಂದು ಮಂಟಪ ಇದೆ ಅಂದ್ರೆ ಆ ಮಂಟಪದ ಒಳಗೆ ಮತ್ತೆ ಮಂಟಪದ ಸುತ್ತಲೂ ಕೂಡ.
ಪರಿಸರ ಸ್ನೇಹಿಯಾಗಿ ಆಚರಿಸಬೇಕು. ಅಂದ್ರೆ ಪಿ ಒ ಪಿ ಮತ್ತು ರಾಸಾಯನಿಕ ಬಣ್ಣ ಲೇಪಿತ ಮೂರ್ತಿಗಳನ್ನು ನಿಷೇಧ ನಿಷೇಧಕ್ಕೆ ಒಪ್ಪಿರ್ತೇವೆ ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಹತ್ರ ತೀರ್ಮಾನಿಸ್ಕೊಂಡಿದ್ದೀವಿ. ಅಂದ್ರೆ ಗಣೇಶ ಜಡಿ ಮಣ್ಣಲ್ಲಿ ಮಾಡಿರೋದು, ಪಿ ಒ ಪಿ ಮಾಡಿರೋದನ್ನ ತರಬಾರದು ಅಂತ ಹೇಳಿ. ಯಾಕೆಂದ್ರೆ ನೀವು ಅದನ್ನ ತಗೊಂಡು ನೀರಿಗೆ ಬಿಟ್ರೆ ನಮ್ಮಲ್ಲಿರೋವೇ ಕೆರೆಗಳು ಸಣ್ಣವು, ಅದು ನೀರಿರಲ್ಲ, ಅಪರೂಪಕ್ಕೆ ನೀರಿರುತ್ತೆ. ಅದನ್ನು ಹೋಗಿ ಮುಚ್ಚಾಕೊಂಡ್ರೆ ಅದು ಕೊಳೆಯಲ್ಲ, ಮತ್ತೆ ಅದು ಡೇಂಜರಸ್, ಅಲ್ಲಿರ್ತಕ್ಕಂಥ ಜಲಚರಗಳಿಗೆಲ್ಲ ಜೀವಹಾನಿ ಮಾಡುತ್ತೆ. ಕಪ್ಪೆ ಇದ್ರೂ ಒಂದು ಕಪ್ಪೆ ಉಳ್ಕೊಳ್ಳಲ್ಲ, ಮೀನಿದ್ರು ಒಂದು ಮೀನು ಉಳ್ಕೊಳ್ಳಲ್ಲ, ಅದನ್ನೆಲ್ಲ ಡೇಂಜರಸ್ ಕೆಮಿಕಲ್ಸ್ ಅವು. ಮಾನ್ಯ ನ್ಯಾಯಾಲಯದ ನಿರ್ದೇಶನಗಳು ಹಾಗೂ ಇಲಾಖೆಗಳು ಹಾಗೂ ಸಮಿತಿಗಳು ನೀಡುವ ಸೂಚನೆಗಳು ಅಂದ್ರೆ ಈಗೇನು ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು, ಎಸ್ಕಾಂ ಅವರು ಹೇಳ್ತಾರೆ, ಅವನ್ನೆಲ್ಲ ಪಾಲಿಸಬೇಕು. ಸಾರ್ವಜನಿಕ ಸುರಕ್ಷತೆ ಮತ್ತು ಪರಿಸರ ಮಾಲಿನ್ಯ ಉಂಟಾಗದ ರೀತಿ ಇದನ್ನೆಲ್ಲ ಡೀಟೇಲ್ ಆಗಿ ಅವ್ರು ಹೇಳಿದ್ದಾರೆ. ಅಲ್ಲಿ ಯಾರಿಗೂ ಏನು ತೊಂದರೆ ಆಗಬಾರ್ದು, ಹೆಣ್ಮಕ್ಳಿಗೂ ತೊಂದರೆ ಆಗಬಾರ್ದು, ಸುರಕ್ಷತೆ ಇರಬೇಕು ಮತ್ತು ಪರಿಸರ ಮಾಲಿನ್ಯ ಆಗುವಂಥದ್ದು ಏನು ಮಾಡಬಾರ್ದು. ನಾವು ಸಿ ಅಗತ್ಯ ಇರುವ ಕಡೆ ಸಿ ಸಿ ಕ್ಯಾಮ್ರಾ ಕ್ಯಾಮ್ರಾನ ಅಳವಡಿಸ್ತೇವೆ ಅಂತ ಹೇಳ್ಬಿಟ್ಟು ನೀವು ಒಂದು ಪಾಯಿಂಟ್ ಹಾಕೊಳ್ಬೇಕು. ಹೈ ಟೆನ್ಷನ್ ತಂತಿ ಹಾದು ಹೋಗುವ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಬಾರದು. ಹೈ ಟೆನ್ಷನ್ ಯಾವ್ದಾರ ಗ್ರಾಮದೊಳಗೆ ಹಾದು ಹೋಗ್ತಿದ್ರೆ ಅಲ್ಲಿ ಜಾಗ ಇದೆ, ಸ್ಕೂಲ್ ಜಾಗ ಇದೆ, ಫೀಲ್ಡ್ ಇದೆ, ಕ್ರಿಕೆಟ್ ಗ್ರೌಂಡ್ ಇದೆ ಅಂತ ಅದರಡಿ ಮಾಡಬಾರ್ದು. ಯಾಕೆಂದ್ರೆ ಅದು ಕರೆಂಟ್ ತುಂಬಾ ಹತ್ರಕ್ಕೆ ಎಳ್ಕೊಳ್ಳುತ್ತೆ. ಮಳೆ ಗಿಳೆ ಬಂದ ಸಂದರ್ಭದಲ್ಲಿ ಇನ್ನೂ ಜಾಸ್ತಿ ವೋಲ್ಟೇಜ್ ಇರುತ್ತೆ, ಅದು ತುಂಬಾ ವೋಲ್ಟೇಜ್ ಇರುತ್ತೆ. ಟೂ ಟ್ವೆಂಟಿ ವೋಲ್ಟ್ಸ್ ಏನು ಎಷ್ಟಿರುತ್ತೆ ಸರ್ ಅದು? ಲೆವೆನ್ ತೌಸಂಡ್ ವೋಲ್ಟ್ಸ್ ಕರೆಂಟ್ ಇರುತ್ತೆ. ಶಿರಾದಲ್ಲಿ ಇತ್ತೀಚೆಗೆ ಒಂದು ಟೂ ಇಯರ್ಸ್ ಬ್ಯಾಕ್ ನಾನು ವಾಸ ಮಾಡೋ ಜಾಗದಲ್ಲೇ ಅದು ವಿದ್ಯಾನಗರ ಇದೆ, ಕೆಳಗಡೆಗೆ ವಿದ್ಯಾನಗರದ ಕೆಳಗಡೆ ಖಾಲಿ ಜಾಗ ಇತ್ತು. ಒಂದು ಈ ಮನೆಗಳು ಕಟ್ಟಲಿಕ್ಕೆ ಒಂದು ಇದಿರುತ್ತಲ್ಲ ಬಾಕ್ಸ್, ನಮ್ಮ ಅಂಗಡಿ ಅಂಗಡಿ ಮಾಡ್ತಾರಲ್ಲ ಅದು ಬಾಕ್ಸ್ ಕಬ್ಬಣದ್ದು ಪೆಟ್ಟಿಗೆ, ಆ ಪೆಟ್ಟಿಗೆನ ಅವನು ಎತ್ತಿನ ಗಾಡಿಯಲ್ಲಿ ಇಟ್ಕೊಂಡು ಹೋಗ್ತಾ ಅವನೇ. ಅದರಲ್ಲಿ ನೀವು ಗ್ಲಾಸ್ ಹಾಕ್ಬೇಕಾದ್ರೆ ಆ ಲೆವೆನ್ ತೌಸಂಡ್ ವೋಲ್ಟ್ಸ್ ಅಟ್ರಾಕ್ಟ್ ಆಗಿ ಆ ಪೆಟ್ಟಿಗೆ ಕರೆಂಟು ಪೆಟ್ಟಿಗೆ ಅವನ ಜೊತೆಗೆ ಆ ಹಸು ಇಬ್ರು ಅಲ್ಲೇ ಸುಟ್ಟೋದ್ರು. ಬರ್ನ್ ಅಂದ್ರೆ ಪ್ಲೇಸ್ ಅಲ್ಲೇ ಸುಟ್ಟೋಗಿದ್ರು ಅವ್ರು. ಹೌದಲ್ಲ? ಇದು ಗೊತ್ತಲ್ಲ ನಿಮ್ಗೆ ಇನ್ಸಿಡೆಂಟ್ ಸುಟ್ಟೋದ್ರು. ಈ ತರದ ಇನ್ಸಿಡೆಂಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೆ ಆ ಲೆವೆನ್ ಕೆ ವಿ ಅದು ಲೆವೆನ್ ತೌಸಂಡ್ ಕೆ ವಿ ಇರೋ ಕಡೆ ಅಥವಾ ದೊಡ್ಡ ದೊಡ್ಡ ಲೈನ್ ಇರೋ ಕಡೆ ಅದರಡಿ ಹಾಕ್ಬೇಡಿ. ಆಮೇಲೆ ಬೀದಿ
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.